ಹಾಯ್, Sanjeevana Adigemane ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಅಡುಗೆ ಮನೆಯೊಳಗೆ ಉಳಿದಿರೋ chapati ಯಿಂದ ಒಂದು ಡಿಶ್ ಮಾಡ್ಲಿಕತ್ತೀನಿ. ಈಗ ಉಳಿದಿರ್ತಾವೆ chapati, ಮತ್ತೊಮ್ಮೆ ತಿನ್ನಲಿಕ್ಕೆ ದೊಡ್ಡೋರಾತು ಸಣ್ಣೋರಾತು ಬೇಜಾರು ಮಾಡ್ಕೋತಾರೆ. ಸೊ ಈ ರೀತಿ ಮಾಡಿಕೊಟ್ರೆ ಅವರು ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ. ಹಿಂಗೆ ಮಾಡೋದ್ರಿಂದ ಮಕ್ಕಳು ಖುಷಿ ಪಡ್ಕೊಂಡು ತಿಂತಾರೆ. ಅವ್ರು ತಿಂದ್ರಪ್ಪ ಅಂದ್ರೆ ನಾವು ಖುಷಿ ಆಗ್ತೀವಿ. ಅದು ಹೆಂಗೆ ಮಾಡೋಂತ ನೋಡೋಂತ ಬರ್ರಿ. ಈಗ ಉಳಿದಿರೋ chapati ನ ನಾವು ಉದ್ದುದ್ದಾಗಿ noodles ಟೈಪ್ ಕಟ್ ಮಾಡ್ಕೊಳಂತ. ನಾ ಇಲ್ಲಿ ಇಲ್ಲಿ chapati ಉಳಿದಿರೋ chapati ತೊಗೊಂಡಿನಿ, ಅದನ್ನು ಹಿಂಗೆ ರೋಲ್ ಮಾಡ್ಕೊಳಿಕತ್ತೀನಿ. ರೋಲ್ ಮಾಡಿ ನೈಫಿಂದ ಹಿಂಗೆ ಕಟ್ ಮಾಡ್ಕೋಬೇಕು. ನಾವು ಹೆಂಗೆ ಬೇಕೋ ಹಂಗೆ chapati ನ ಮುರಿದು ಹಾಕ್ಬೋದು, ಬಟ್ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗ್ಬೇಕಂದ್ರೆ ಈ ರೀತಿ ಕಟ್ ಮಾಡ್ಕೊಂಡ್ರೆ ಚಲೋ ಅನಿಸ್ತದೆ. ಇವು ನೋಡಲಿಕ್ಕೆ noodles ಥರ ಅನಿಸ್ತದೆ. ಸೊ ನಾವು chapati noodles ಅಂತ ಹೇಳಿ ತಿನ್ನಿಸ್ಬೋದು ಅವರಿಗೆ. ಇಲ್ಲ ಕತ್ರಿಯಿಂದ ಈ ರೀತಿನೂ ಕಟ್ ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಈಗ ನೋಡ್ರಿ, ಎಲ್ಲ ಕಟ್ ಮಾಡಾತು. ಇದು ಹಿಂಗೆ ಬಿಡಿಸಿ ಬಿಡಿಸಿ ಹಾಕೋಬೇಕವು. ಈಗ ಒಂದು ಪ್ಯಾನ್ ಒಳಗೆ ಎಣ್ಣೆ ಹಾಕ್ಕೊಳಿಕತ್ತೀನಿ, ಜೊತೆಗೆ ಸ್ವಲ್ಪ ಬಟರ್ ಹಾಕ್ಕೊಳಿಕತ್ತೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಳಿಕತ್ತೀನಿ, ಜೊತೆಗೆ ಸ್ವಲ್ಪ ಉದ್ದಿನ ಬೇಳೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳಿಕತ್ತೀನಿ. ಈಗ ಸಣ್ಣದಾಗಿ ಹೆಚ್ಚಿರೋ ಉಳ್ಳಾಗಡ್ಡಿ ಸ್ವಲ್ಪ ಚೆಂದಾಗಿ ಬಾಡಿಸ್ಕೋಬೇಕು. ನೀವು ನಿಮ್ಗೇನು ಇಷ್ಟನೋ ಅದು ಹಾಕ್ಕೋಬೋದು, ಯಾಕಂದರೆ ಇದು ಇಂಡೋ ಚೈನೀಸ್ ವರ್ಷನ್ ಬರ್ತದೆ ಸ್ವಲ್ಪ. ಆಮೇಲೆ ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡು ಉದ್ದುದ್ದ ಕಟ್ ಮಾಡಿರುವಂತಹ ಕ್ಯಾಬೇಜ್, ಕ್ಯಾರೆಟ್ ಮತ್ತು ಸ್ವಲ್ಪ ಪೀಸ್ ಹಾಕ್ಕೊಳಿಕತ್ತೀನಿ, ಫ್ರೆಶ್ ಪೀಸು. ಈಗ ಅವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳಿಕತ್ತೀನಿ. ಈಗ ಡ್ರೈ ಪೌಡರ್ಸು ಉಪ್ಪು ಹಾಕ್ಕೊಂಡೆ, ಪೆಪ್ಪರ್ ಪೌಡ್ರು, ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡೀನಿ ಫ್ಲೇವರಿಗೆ. ಈಗ ಚೆಂದಾಗಿ ಕಾಯಾಡ್ಸ್ಕೋಬೇಕು. ಈಗ ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡೆ. ಈಗ ಲಾಸ್ಟಿಗೆ ಸ್ವಲ್ಪ ಸಾಯ್ ಸಾಸ್ ಹಾಕ್ಲಿಕತ್ತೀನಿ. ಈಗ chapati ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆಂದಾಗಿ ಕೈಯಾಡ್ಸ್ಕೋಬೇಕು. chapati ಮುರಿಲ್ಲಂಗೆ ಚೆಂದಾಗಿ ಕೈಯಾಡ್ಸ್ಕೊಡ್ರಿ, ಅವು ಉದ್ದುದಕ್ಕೆ ಇರಬೇಕು. ನೋಡಿರಿ, ನಾನು ಹಿಂಗೆ ಎರಡು ಸ್ಪೂನಿನ ಸಹಾಯದಿಂದ ಕೈಯಾಡ್ಸ್ಕೊಳಿಕತ್ತೀನಿ. ಈಗ ನಮ್ಮದು chapati noodles ರೆಡಿ. ನಾವು ಪ್ಲೇಟಿಗೆ ಸರ್ವ್ ಮಾಡಿದ್ರೆ ಆಹಾ ಮಸ್ತಾಗಿತ್ತು. ಮಕ್ಕಳು ಇಷ್ಟಪಡ್ಕೊಂಡು ತಿಂದ್ರು ನಮ್ಮ ಮನೆಯೊಳಗೆ. ನೀವು ದಯವಿಟ್ಟು ಟ್ರೈ ಮಾಡಿ ಕಾಮೆಂಟ್ ಹಾಕ್ರಿ. ಈ ಡಿಶ್ಗೆ ಮತ್ತೇನು ಹೆಸರು ಕೊಡ್ಬೋದು ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸ್ರಿ ನನಗೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕಾನ್ ಒತ್ತಿರಿ ಅಂದರೆ ನೋಟಿಫಿಕೇಷನ್ ಬರ್ತಾವೆ ನಿಮಗೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನಂತ, ಅಲ್ಲಿವರೆಗೂ ಬಾಯ್.